ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ನೂರ ಆರನೇ ಪ್ರಶ್ನೆ, ಮಾರ್ಚ್ ಹದಿನೈದರಂದು ವಿಶ್ವ ಗ್ರಾಹಕರ ದಿನವನ್ನು ಆಚರಿಸಲು ಕಾರಣ? ಉತ್ತರ, ಹತ್ತೊಂಬತ್ತು ನೂರ ಅರವತ್ತೆರಡು ಮಾರ್ಚ್ ಹದಿನೈದರಂದು ಅಮೆರಿಕದ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಅಲ್ಲಿನ ನಾಗರಿಕರಿಗೆ ನಾಲ್ಕು ಹಕ್ಕುಗಳನ್ನು ನೀಡಿದನು: ಸಂರಕ್ಷತೆ, ಮಾಹಿತಿ, ನಿವೇದನೆ ಮತ್ತು ಪರಿಹಾರ ಹಕ್ಕುಗಳ ನೀಡಿಕೆ. ನೂರ ಏಳನೇ ಪ್ರಶ್ನೆ, ಗ್ರಾಹಕರ ಸಂರಕ್ಷಣಾ ಕಾಯ್ದೆಗಳು. ಉತ್ತರ, ಅಗತ್ಯ ವಸ್ತುಗಳ ಕಾಯ್ದೆ, ತೂಕ ಮತ್ತು ಅಳತೆ ಕಾಯ್ದೆ, ಆಹಾರ ಕಲಬೆರಕೆ ಪ್ರತಿಬಂಧಕ ಕಾಯ್ದೆ. ನೂರ ಎಂಟನೇ ಪ್ರಶ್ನೆ, ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಉದ್ದೇಶಗಳು. ಉತ್ತರ, ಸುರಕ್ಷತೆ ಮತ್ತು ಗುಣಮಟ್ಟಕ್ಕೆ ಪ್ರಾಶಸ್ತ್ಯ, ಅನುಚಿತ ವ್ಯವಹಾರ ಪದ್ಧತಿಗಳ ತಡೆ, ತೂಕ, ಅಳತೆ ಮತ್ತು ಬೆಲೆಗಳ ಮೇಲೆ ನಿಗಾ, ಜನರಲ್ಲಿ ಜಾಗೃತಿ, ತೊಂದರೆಗೊಳಗಾದವರಿಗೆ ಸೂಕ್ತ ಪರಿಹಾರ, ಅಪಾಯಕಾರಿ ವಸ್ತುಗಳ ತಯಾರಿಕೆ ಮತ್ತು ಮಾರಾಟ ತಪ್ಪಿಸುವುದು. ನೂರ ಒಂಬತ್ತನೇ ಪ್ರಶ್ನೆ, ಗ್ರಾಹಕ ಸಂರಕ್ಷಣಾ ಕಾಯ್ದೆಯು ಗ್ರಾಹಕರಿಗೆ ನೀಡಿರುವ ಹಕ್ಕುಗಳು. ಉತ್ತರ, ಸರಕುಗಳ ವಿಕ್ರಯದ ಹಕ್ಕು, ಮಾಹಿತಿ ಪಡೆಯುವ ಹಕ್ಕು, ವಸ್ತುಗಳ ಆಯ್ಕೆಯ ಹಕ್ಕು, ವಸ್ತುಗಳ ಬಗ್ಗೆ ಆಲಿಸುವ ಹಕ್ಕು, ಶೋಷಣೆಯ ವಿರುದ್ಧ ಪರಿಹಾರ ಹಕ್ಕು, ಗ್ರಾಹಕ ಶಿಕ್ಷಣ ಹಕ್ಕು, ವಂಚನೆ ಮೋಸದ ವಿರುದ್ಧ ಹಕ್ಕು. ನೂರ ಹತ್ತನೇ ಪ್ರಶ್ನೆ, ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರಿನಲ್ಲಿರಬೇಕಾದ ಅಂಶಗಳು. ಉತ್ತರ, ಅರ್ಜಿ ಕೈಬರಹ, ಬೆರಳಚ್ಚಿನಲ್ಲಿರಬೇಕು, ದೂರು ಕೊಡುವವನ ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆ ಇರಬೇಕು, ಯಾರ ವಿರುದ್ಧ ದೂರು ಕೊಡಬೇಕೆಂಬುದು ನಿಖರವಾಗಿರಬೇಕು, ನಷ್ಟವಾದ ವಸ್ತು ಮತ್ತು ಮೊಬಲಗು ಸರಿಯಾಗಿರಬೇಕು, ಖರೀದಿಸಿದ ಬಿಲ್ಲು ರಸೀದಿ ಇರಬೇಕು, ನೋಂದಣಿ ಶುಲ್ಕ ಇರುವುದಿಲ್ಲ, ಗ್ರಾಹಕನೇ ನೇರವಾಗಿ ವಾದಿಸಬಹುದು..